ಇದಾಗಿತ್ತು. ಸೊ ಇಲ್ಲಿವರೆಗೂ ನಾವು ತಿಳ್ಕೊಂಡ್ವಿ ಸ್ವರ್ಣಬಿಂದು ಪ್ರಾಶನ ಅಂತಂದ್ರೆ ಏನು, ಅದನ್ನು ಏನಕ್ಕೆ ಕೊಡಬೇಕು, ಏನು ಕೊಟ್ಟರೆ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಮತ್ತು ಯಾವಾಗ ಕೊಡಬೇಕು ಅಂಡ್ ಯಾವ ವಯಸ್ಸಿನ ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನ ಕೊಡಬೇಕು ಅಂತ ನಾವು ತಿಳ್ಕೊಂಡ್ವಿ. ಈಗ ನಾವು ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವೆಶ್ಚನ್, ನನಗೆ ಕಮೆಂಟ್ಸ್ ಅಲ್ಲಿ ಇರಬಹುದು ಅಥವಾ DMs ಅಲ್ಲಿ ಇರಬಹುದು, ಸಾಕಷ್ಟು ಸ್ವರ್ಣಬಿಂದು ಪ್ರಾಶನದ ಬಗ್ಗೆನೇ ನನಗೆ ಜಾಸ್ತಿ ಈ ರಿಲೇಟೆಡ್ ಕ್ವೆಶ್ಚನ್ ಬಂದಿದೆ. ಅದನ್ನ ನಾನು ಅಡ್ರೆಸ್ ಮಾಡ್ತಾ ಇದ್ದೀನಿ. ಮೊದಲನೇ ಕ್ವೆಶ್ಚನ್ ಏನು ಅಂತಂದ್ರೆ, ಸ್ವರ್ಣಬಿಂದು ಪ್ರಾಶನನ ಮಕ್ಕಳಿಗೆ ನಾವು ಮನೆಯಲ್ಲೇ ಕೊಡಬಹುದಾ ಅನ್ನುವಂತಹ ಪ್ರಶ್ನೆ. ಈ ಒಂದು ಸ್ವರ್ಣಬಿಂದು ಪ್ರಾಶನನ ನೀವು ಮನೆಯಲ್ಲೇ ಕೊಡಬಹುದಾ ಅನ್ನುವಂತಹ ಪ್ರಶ್ನೆಗೆ ಕೊಡಬಹುದು, ಕೊಡಬಾರ್ದು ಅಂತ ಏನೂ ಇಲ್ಲ. ಆದ್ರೆ ನೀವಿಲ್ಲಿ ಇಂಪಾರ್ಟೆಂಟ್ ಆಗಿ ಫಾಲೋ ಮಾಡಬೇಕಾಗಿರುವಂತಹ ಒಂದು ಯಾವ ಒಂದು ಮೆಥಡ್ ನ ಫಾಲೋ ಮಾಡಬೇಕು ಅಂತಂದ್ರೆ, ಯಾವ ಒಂದು ಸಿಸ್ಟಮ್ ನ ನೀವು ಫಾಲೋ ಮಾಡಬೇಕು ಅಂತಂದ್ರೆ, ನೀವು ಡೈರೆಕ್ಟ್ ಆಗಿ ನೀವು ಹೋಗಿ ಆಯುರ್ವೇದ ಡಾಕ್ಟರ್ಸ್ ಅಥವಾ ಆಯುರ್ವೇದ ಪ್ರಾಕ್ಟೀಷನರ್ಸ್ ಹತ್ರ ಹೋಗಿ ನೀವು ಅಲ್ಲೇನೇನೆ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ನಾರ್ಮಲ್ ಮೆಡಿಕಲ್ ಸ್ಟೋರ್ಸ್ ಅಲ್ಲಿ ಸಿಗುವಂತಹದ್ದು ನಮಗೆ ನಂಬೋದಕ್ಕಾಗೋದಿಲ್ಲ. ಯಾಕಂತಂದ್ರೆ ಅದು ಯಾವಾಗ ಪ್ರಿಪೇರ್ ಮಾಡಿರ್ತಾರೋ ಅದು ನಮಗೂ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನೀವು ಆಯುರ್ವೇದ ಪ್ರಾಕ್ಟೀಷನರ್ಸ್ ಅಥವಾ ಆಯುರ್ವೇದ ಡಾಕ್ಟರ್ಸ್ ಹತ್ರ ಹೋಗಿ ನೀವು ಅದನ್ನ ಬೈ ಮಾಡಬಹುದು. ಅಂಡ್ ನಿಮಗೆ ಒಂದು ಬಾಟಲ್ ಅಲ್ಲಿ ಕೊಟ್ಟಿರ್ತಾರೆ, ಅದರಲ್ಲಿ ನಿಮಗೆ ಡೇಟ್ ಅಂಡ್ ಟೈಮ್ ಸಹ ಕೊಟ್ಟಿರ್ತಾರೆ. ಸೊ ಯಾವ ರೀತಿ ಇರುತ್ತೆ ಅಂತಂದ್ರೆ, ಡೇ ಇರುತ್ತೆ ಅಂತಂದ್ರೆ ದಿನ, ದಿನಾಂಕ ಇರುತ್ತೆ, ಯಾವಾಗ ಸ್ಟಾರ್ಟ್ ಮಾಡಬಹುದು ಅಂತಂದ್ರೆ ಪುಷ್ಯ ನಕ್ಷತ್ರದ ದಿನ ಅಂದ್ರೆ ಆ ಡೇಟ್ ಕೊಟ್ಟಿರ್ತಾರೆ. ಎಕ್ಸಾಂಪಲ್ ಇವತ್ತು ಎಷ್ಟು ತಾರೀಕು, 10ನೇ ತಾರೀಕು ಅಲ್ವಾ? ಸೊ 12ನೇ ತಾರೀಕು ಪುಷ್ಯ ನಕ್ಷತ್ರ ಇದೆ ಅಂತ ಅನ್ಕೊಳ್ಳಿ. 12ನೇ ತಾರೀಕು ಪುಷ್ಯ ನಕ್ಷತ್ರ ಇದೆ ಅಂತಂದ್ರೆ ಪುಷ್ಯ ನಕ್ಷತ್ರ ಸ್ಟಾರ್ಟ್ ಆಗುವಂತಹ ಟೈಮ್ ಅಂತಂದ್ರೆ ಸ್ಟಾರ್ಟ್ ಫ್ರಮ್, ನೀವು ಪುಷ್ಯ ನಕ್ಷತ್ರದ ದಿನನೇ ಹಾಕ್ಬೇಕಾಗಿರೋದ್ರಿಂದ ಆ ಒಂದು ಚಾರ್ಟ್ ಅಲ್ಲಿ ನಿಮ್ಗೆ ಕೊಟ್ಟಿರ್ತಾರೆ ದಿನ, ದಿನಾಂಕ, ಪುಷ್ಯ ನಕ್ಷತ್ರದ ಡೇಟ್ ಕೊಟ್ಬಿಟ್ಟು ಯಾವ ಎಕ್ಸಾಂಪಲ್ ಇವಾಗ ಪುಷ್ಯ ನಕ್ಷತ್ರದ ದಿನ 12ನೇ ತಾರೀಕು ಪುಷ್ಯ ನಕ್ಷತ್ರ ಬರುತ್ತೆ. ಪುಷ್ಯ ನಕ್ಷತ್ರ ಶುರು ಆಗೋದು 12 ಗಂಟೆ 10 ನಿಮಿಷ ಮಧ್ಯಾಹ್ನ, 12:10 PM to ಯಾವ ಸಮಯದವರೆಗೂ ನೀವು ಕೊಡ್ಬೋದು ಅಂತ. ಈಗ ಎಕ್ಸಾಂಪಲ್ ಮಧ್ಯರಾತ್ರಿ 1:18ವರೆಗೂ ಇರುತ್ತೆ ಅಂತ ಅನ್ಕೊಳ್ಳಿ. ಟಿಲ್ ಡೇಟ್ ಅಂತಂದ್ರೆ ಆ ಸಮಯದಿಂದ ನೀವು ಈ ಸಮಯದ ಒಳಗಡೆ ಕೊಡಬೇಕು ಅನ್ನುವಂತಹ ಒಂದು ಚಾರ್ಟ್ ನಿಮಗೆ ಕೊಟ್ಟಿರ್ತಾರೆ. ಸೊ ನೀವು ಆ ಚಾರ್ಟ್ ನ ನೀವು ಫಾಲೋ ಮಾಡಿಕೊಂಡು ಪುಷ್ಯ ನಕ್ಷತ್ರದ ದಿನಾನೇ ಕೊಟ್ರೆ ತುಂಬಾ ಒಳ್ಳೇದು. ಮೊದಲನೇ FAQ, ಮನೆಯಲ್ಲೇ ನಾವು ಸ್ವರ್ಣಬಿಂದು ಪ್ರಾಶನನ ಕೊಡ್ಬೋದಾ ಅಂತಂದ್ರೆ ಎಸ್, ಕೊಡ್ಬೋದು. ಆದ್ರೆ ನೀವು ಪೀಡಿಯಾಟ್ರಿಷಿಯನ್, ನೀವು ಡಾಕ್ಟರ್ನ, ಆಯುರ್ವೇದ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದಾದ್ಮೇಲೆ ನೀವು ಆ ಚಾರ್ಟ್ ಇರುತ್ತಲ್ಲ ಅದನ್ನ ಫಾಲೋ ಮಾಡ್ಕೊಂಡು ಪುಷ್ಯ ನಕ್ಷತ್ರದ ದಿನಾನೇ ನೀವು ಕೊಡಬಹುದು. ಸೆಕೆಂಡ್ ಕ್ವಶನ್, ನಾವು ಡೈಲಿ ಸ್ವರ್ಣಬಿಂದು ಪ್ರಾಶನನ ಹಾಕಬಹುದಾ, ಹಾಕಿದ್ರೆ ಒಳ್ಳೇದಾ? ಇದಕ್ಕೆ ಯಾವುದೇ ರೀತಿ ಡೈಲಿ ಹಾಕುವಂತಹ ನೆಸೆಸಿಟಿ ಇರೋದಿಲ್ಲ. ಅಂಡ್ ಈ ಒಂದು ಚಿನ್ನ ಮತ್ತು ತುಪ್ಪ, ಜೇನುತುಪ್ಪ ಇದರಲ್ಲಿ ಏನು ಇರುತ್ತೆ ಅಲ್ಲ ಚಿನ್ನದ ಭಸ್ಮ, ಅದು ತಿಂಗಳಿಗೆ ಒಂದು ಸಲ ಮಕ್ಕಳಿಗೆ ಕೊಡೋದ್ರಿಂದ ಅಷ್ಟೇ ಬೆನಿಫಿಟ್ಸ್ ಇದೆ. ನೀವು ದಿನಾಗ್ಲೂ ಹಾಕಿದ್ರು ಸಹ ಸೇಮ್ ಬೆನಿಫಿಟ್ಸ್. ಮಕ್ಕಳಿಗೆ ಯಾವ ರೀತಿ ಒನ್ ಮಂತ್ ಮಂತ್ಲಿ ಒನ್ಸ್ ಹಾಕೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಅಷ್ಟೇನೆ ಬೆನಿಫಿಟ್ಸ್ ನಿಮಗೆ ಡೈಲಿ ಹಾಕಿದ್ರು ಸಿಗೋದು. ಸೊ ಆಯುರ್ವೇದದ ಪ್ರಕಾರ ಪುಷ್ಯ ನಕ್ಷತ್ರದ ದಿನ ಹಾಕಿದ್ರೆ ಆ ಒಂದು ಮೆಡಿಸಿನ್ ಅಬ್ಸಾರ್ಪ್ಷನ್ ದೇಹಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಸೊ ನೀವು ಮಂತ್ಲಿ ಒನ್ಸೇ ಹಾಕೋದು ಒಳ್ಳೇದು, ದಿನ ಹಾಕುವಂತಹ ನೆಸೆಸಿಟಿ ಇಲ್ಲ. ಸೊ ಥರ್ಡ್ ಕ್ವೆಶ್ಚನ್, ಮಕ್ಕಳಿಗೆ ಕೋಲ್ಡ್ ಆದಾಗ, ಜ್ವರ ಬಂದಾಗ ಸ್ವರ್ಣಬಿಂದು ಪ್ರಾಶನನ ಕೊಡಬಹುದಾ? ಈ ರೀತಿ ಮಕ್ಕಳಿಗೆ ಜ್ವರ, ಕೋಲ್ಡು, ಲೂಸ್ ಮೋಷನ್ನು, ವಾಮಿಟಿಂಗು ಅಥವಾ ಸ್ಕಿನ್ ಅಲರ್ಜೀಸು ಅಥವಾ ಮಗು ಡಿಸ್ಟರ್ಬ್ ಸ್ಲೀಪ್, ಕ್ರ್ಯಾಂಕಿ, ಮಗು ಡಿಸ್ಟರ್ಬ್ ಸ್ಲೀಪ್ ಇದೆ, ಕ್ರ್ಯಾಂಕಿ ಇದೆ, ಈ ರೀತಿ ಇದ್ದಾಗ ನೀವು ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದಾದ್ಮೇಲೆ ನೀವು ಸ್ವರ್ಣ ಬಿಂದು ಪ್ರಾಶನನ ಕೊಡೋದು ತುಂಬಾ ಒಳ್ಳೇದು. ಯಾಕಂತಂದ್ರೆ ಈ ರೀತಿ ಮಕ್ಕಳಿಗೆ ಹುಷಾರ್ ತಪ್ಪಿದ್ದಾಗ ಕೊಟ್ರೆ ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ ಇನ್ನೂ ರಿಯಾಕ್ಷನ್ಸ್ ಜಾಸ್ತಿ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಸಿ, ನೀವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತಂದ್ರೆ ಈ ಸ್ವರ್ಣ ಬಿಂದು ಪ್ರಾಶನ ಅನ್ನೋದು ಪ್ರೊಟೆಕ್ಟೆಡ್ ಒಂದು ವ್ಯಾಕ್ಸಿನ್ ತರ ವರ್ಕ್ ಮಾಡುತ್ತೆ. ಏನಕ್ಕಂತಂದ್ರೆ ಇದು ನಮ್ಮ ಮೆಟಬಾಲಿಸಮ್ನ ಮಕ್ಕಳ ಅದೇ ಅಂದ್ರೆ ನಾವು ಈ ಸ್ವರ್ಣ ಬಿಂದು ಪ್ರಾಶನ ಮಕ್ಕಳಿಗೆ ಕೊಡಿಸಿದಾಗ ಮಕ್ಕಳ ಮೆಟಬಾಲಿಸಮ್ನ ಚೆನ್ನಾಗಿ ಇಡತ್ತೆ, ಇಮ್ಯುನಿಟಿ ಪವರ್ ತುಂಬಾ ಚೆನ್ನಾಗಿ ಡೆವಲಪ್ ಮಾಡುತ್ತೆ. ಅಂಡ್ ಅವರ ಓವರ್ ಆಲ್ ಡೆವಲಪ್ಮೆಂಟ್ಗೆ ಈ ಸ್ವರ್ಣ ಬಿಂದು ಪ್ರಾಶನ ತುಂಬಾ ಚೆನ್ನಾಗಿ ಡೆವಲಪ್ ಮಾಡೋದ್ರಿಂದ it's like a vaccine. Vaccines ನ ನಾವು ಮಕ್ಕಳು ಹುಷಾರಿಲ್ಲದೆ ಇದ್ದಾಗ ಹಾಕ್ಸೋದಿಲ್ಲ ಅಲ್ವಾ, ಅದೇ ರೀತಿ ಇದನ್ನು ಸಹ ನಾವು ಟ್ರೀಟ್ ಅಂದ್ರೆ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಸೊ ಮಕ್ಕಳಿಗೆ ಹುಷಾರಿಲ್ಲ ಅಂತ ಅಂದಾಗ ಸ್ವರ್ಣಬಿಂದು ಪ್ರಾಶನ ಹಾಕ್ಸೋದಕ್ಕಿಂತ ಮುಂಚೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಡಾಕ್ಟರ್ ಎಸ್ ಅಂತಂದ್ರೆ ಮಾತ್ರ ನೀವು ಸ್ವರ್ಣಬಿಂದು ಪ್ರಾಶನನ ಹಾಕಿಸ್ಬೋದು ಅಥವಾ ಮನೆಯಲ್ಲೇ ಹಾಕ್ತಿದ್ರೆ ನೀವು ಹಾಕ್ಬಹುದು. ಅಂಡ್ ನೆಕ್ಸ್ಟ್ ಕ್ವೆಶ್ಚನ್, ಯಾಕೆ 16 ವರ್ಷದವರೆಗೂ ಹಾಕಿಸ್ಬೇಕು? ನನ್ನ ಮಗುಗ್ 1 ವರ್ಷ ಹಾಕ್ಸಿದೀನಿ ಸಾಕಾ? ನೋ, 16 ವರ್ಷದವರೆಗೂ ಮಕ್ಕಳಿಗೆ ಅದನ್ನ ಬಾಲ್ಯಾವಸ್ಥೆ ಅಂತಾನೆ ಕರಿತೀವಿ. ಡೆವಲಪ್ಮೆಂಟ್ ಅಲ್ಲಿವರೆಗೂ 16 ವರ್ಷದವರೆಗೂ ಮಕ್ಕಳ ಡೆವಲಪ್ಮೆಂಟ್ ಚೆನ್ನಾಗಿ ಆಗ್ತಿರುತ್ತೆ. ಅವರ ಮೇಧ, ಅಗ್ನಿ, ಬಲವರ್ಧನ ಒಂದು ಈ ಡೆವಲಪ್ಮೆಂಟ್ ಎಲ್ಲಾನು 16 ವರ್ಷದವರೆಗೂ ಆಗ್ತಿರೋದ್ರಿಂದ 16 ವರ್ಷದವರೆಗೂ ಕೊಡಿ. ಸೊ ಈ ಒಂದು ಕ್ವೆಶ್ಚನ್ಗೆ ನಾನು ಅಡ್ರೆಸ್ ಮಾಡಿದ್ದೀನಿ. 16 ವರ್ಷ is a very good time to give Swarnabindu Prashana. And next question, ನನ್ನ ಮಗುಗೆ ಆಲ್ರೆಡಿ 3 ವರ್ಷ, ನನಗೆ ಇಷ್ಟು ದಿನ ಸ್ವರ್ಣಬಿಂದು ಪ್ರಾಶನ ಅಂತಂದ್ರೆ ಏನು ಅಂತಾನೆ ಗೊತ್ತಿಲ್ಲ, ನಾನು ಇವಾಗ ಶುರು ಮಾಡ್ಬೋದಾ ನನ್ನ ಮಗುಗೆ? ಎಸ್, ಯಾವುದು ಲೇಟ್ ಅಲ್ಲ, ಯಾವುದು ಅರ್ಲಿ ಅಲ್ಲ. ಸೊ ಹುಟ್ಟಿದ ಮಕ್ಕಳಿಂದಾನೇ ಹಾಕೋದ್ರಿಂದ ತುಂಬಾ ಜಾಸ್ತಿ ಬೆನಿಫಿಟ್ಸ್ ಇದೆ. ಬಟ್ ನೀವು ಹಾಕ್ಸಿಲ್ಲ ಅಂತಂದ್ರೆ ಏನೂ ತೊಂದರೆ ಇಲ್ಲ, ಈಗ್ಲಿಂದನೂ ಹಾಕಿಸ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನೀವು ಈ ಅಂದ್ರೆ ನೆಕ್ಸ್ಟ್ ಬರುವಂತಹ ಪುಷ್ಯ ನಕ್ಷತ್ರದ ದಿನದಿಂದನೇ ಶುರು ಮಾಡೋದ್ರಿಂದ ತುಂಬಾ ಒಳ್ಳೇದಾಗತ್ತೆ. ಯಾವುದೇ ಕಾರಣಕ್ಕೂ ಅಯ್ಯೋ ನಾವ್ ಇಷ್ಟು ಅಂದ್ರೆ ಹುಟ್ಟದಾಗಿಂದನೂ ಹಾಕ್ಸಿಲ್ಲ, ಆಲ್ರೆಡಿ ನನ್ನ ಮಗಂಗೆ 7 ವರ್ಷ, ಇವಾಗ ಹಾಕ್ಸಿದ್ರೆ ಏನ್ ಬರುತ್ತೆ ಅನ್ನುವಂತಹ ಒಂದು ನೋಷನ್ಗೆ ಹೋಗ್ಬೇಡಿ. It's okay. ಯಾವುದು ನಾನು ಅವಾಗಲೇ ಹೇಳ್ದಂಗೆ ಯಾವುದು ಬೇಗ ಅಲ್ಲ, ಯಾವುದು ಲೇಟ್ ಅಲ್ಲ. You can definitely ಇವಾಗ ಸ್ಟಾರ್ಟ್ ಮಾಡ್ಬೋದು. ಸ್ವರ್ಣ ಬಿಂದು ಪ್ರಾಶನ 16 ವರ್ಷದ ಮಕ್ಕಳವರೆಗೂ ಹಾಕಿಸ್ಬೋದು, ಹಾಕ್ಸಿ ಏನು ತೊಂದರೆ ಆಗೋದಿಲ್ಲ.
And last question, ನಾನು ನನ್ನ ಮಗುಗೆ 4 ವರ್ಷದವರೆಗೂ ಹಾಕ್ಸಿದ್ದೀನಿ, ಹುಟ್ಟಿದಾಗಿಂದನೂ ಹಾಕ್ಸಿದ್ದೀನಿ. ಈಗ ಮಗುಗೆ 4 ವರ್ಷ, ನನ್ಗೆ ಯಾಕೋ ಬೇಡ ಅಂತ ಅನ್ನಿಸ್ತಿದೆ, ಏನೂ ವರ್ಕ್ ಆಗಿಲ್ಲ, ನಾನು ಸ್ಟಾಪ್ ಮಾಡ್ಬೋದಾ? It's up to you. ಇದರಲ್ಲಿ ಯಾವುದೇ ರೀತಿ ಕಂಪಲ್ಷನ್ ಏನೂ ಇಲ್ಲ. ಒಂದ್ಸಲ ಸ್ಟಾರ್ಟ್ ಮಾಡಿದ್ಮೇಲೆ ನೀವು ಕಂಪಲ್ಸರಿ 16 ವರ್ಷದವರೆಗೂ ಹಾಕಿಸ್ಲೇಬೇಕು ಅನ್ನುವಂಥ ಕಂಪಲ್ಷನ್ ಏನೂ ಇಲ್ಲ. ಇದು ನಿಮಗೆ ಬಿಟ್ಟಿದ್ದು. ಆ್ಯಂಡ್ ಇದು ನಿಮ್ಮ ಮಗುವಿನ ಒಂದು ಆರೋಗ್ಯಕ್ಕೆ ಅಥವಾ ನಿಮ್ಮ ಮಗು, it's depends on you. Definitely parents ಆಗಿ ನೀವು ಡಿಸೈಡ್ ಮಾಡ್ಬೋದು. ನಿಮಗೆ ಹಾಕಿಸ್ಬಾರ್ದು, ಬೇಡ, ಇದು ನಮಗೆ ವರ್ಕ್ ಆಗ್ತಿಲ್ಲ ಅಂತಂದ್ರೆ ಇದು ನಿಮಗೆ ಬಿಟ್ಟಿದ್ದು. ಇಲ್ಲ ಪರವಾಗಿಲ್ಲ ಹಾಕ್ಸೋಣ, ಒಂದಲ್ಲ ಒಂದು ದಿನ ಇದರ ಎಫೆಕ್ಟ್ ಕಾಣುತ್ತೆ, ಮಗುವಿನ ಒಂದು ಏನು ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅನ್ನುವಂತಹ ನಂಬಿಕೆ. ಸಿ, ಎಲ್ಲಾನು ಪ್ರಪಂಚದಲ್ಲಿ ಇರೋದೇ ನಂಬಿಕೆ. ನಂಬಿಕೆ ಮೇಲೆ ಪ್ರತಿಯೊಂದು ಕೆಲಸನೂ ಆಗೋದು. ಅಥವಾ ಯಾವುದೇ ಒಂದು ಅಂದ್ರೆ ನಾಳೆ ಬೆಳಗ್ಗೆ ನಾವು ಎದೊಳ್ತೀವಿ ಅನ್ನುವಂತಹ ಏನು ಗ್ಯಾರಂಟಿ? ನಾವು ಜಸ್ಟ್ ಒಂದು ಹೋಪ್ ಅಲ್ವಾ, ನಾಳೆ ಆಫೀಸ್ಗೆ ಹೋಗ್ತೀನಿ ಅಥವಾ ನಾಳೆ ಒಂದು ಫಂಕ್ಷನ್ ಅಟೆಂಡ್ ಮಾಡ್ತೀನಿ ಅನ್ನುವಂತಹ ಒಂದು ನಂಬಿಕೆ. ಸೊ ಅದೇ ರೀತಿ ಇದನ್ನು ಸಹ ನಂಬಿಕೆ ಮೇಲೇನೆ ಹೋಗುತ್ತೆ. ಸೊ ಇದು ನಿಮಗೆ ಬಿಟ್ಟಿದ್ದು. 16 ವರ್ಷದವರೆಗೂ ಹಾಕ್ಸಿದ್ರೆ ಮಕ್ಕಳಿಗೆ ತುಂಬಾ ಒಳ್ಳೇದು. ಸೊ ಸ್ಟಾಪ್ ಮಾಡೋಕ್ಕಂತೂ ಯಾರೂ ಹೋಗಬೇಡಿ. ನೀವು ಹಾಕ್ಸ್ತಿದ್ದೀರಾ ಅಂತಂದ್ರೆ ಕಂಟಿನ್ಯೂ ಮಾಡಿ 16 ವರ್ಷದವರೆಗೂ. ಸೊ ತಿಂಗಳಿಗೊಮ್ಮೆ ಇದಕ್ಕೆ 150 to 200 charges ಮಾಡ್ತಾರೆ. ಎವ್ರಿ ಆಯುರ್ವೇದ ಶಾಪ್ಸ್ ಅಥವಾ ಎವ್ರಿ ಆಯುರ್ವೇದ ಕ್ಲಿನಿಕಲ್ಲಿ ನಿಮಗೆ ಸ್ವರ್ಣಬಿಂದು ಪ್ರಾಶನ ಸಿಗುತ್ತೆ. ಆ್ಯಂಡ್ ಮನೆಯಲ್ಲೇ ಸಿಗುವಂತಹ, ನಿಮಗೆ ಮನೆಯಲ್ಲೇ ಹಾಕಬೇಕು ಅಂತಂದ್ರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವರೇ ಕೊಡುವಂತಹ ಒಂದು ಸ್ವರ್ಣಬಿಂದು ಪ್ರಾಶನನ ನೀವು ಮನೆಗೆ ತಂದು ಆ ಒಂದು ಕ್ಯಾಲೆಂಡರ್ನ ಕೊಟ್ಟಿರ್ತಾರೆ, ಅದನ್ನ ಟ್ರ್ಯಾಕ್ ಮಾಡಿ ನೀವು ಮಕ್ಕಳಿಗೆ ಕೊಡಬಹುದು. ಸೊ ಇದಾಗಿತ್ತು, it's all about ಸ್ವರ್ಣಬಿಂದು ಪ್ರಾಶನದ ಬಗ್ಗೆ ವಿಡಿಯೋ. ಸೊ ಆ್ಯಂಡ್ ಲಾಸ್ಟ್ಲಿ ನಾನು ಹೇಳ್ತಿದ್ದೀನಿ, ಎಸ್, ಅದಿತಿಗೆ ಹುಟ್ಟಿದಾಗ್ಲಿಂದನೂ ಸಹ ನಾವು ಸ್ವರ್ಣಬಿಂದು ಪ್ರಾಶನನ ಹಾಕ್ಸಿದೀವಿ. ನನ್ನದು ಆಯುರ್ವೇದ ಟ್ರೀಟ್ಮೆಂಟ್. ನಾನು ಪ್ರೆಗ್ನೆನ್ಸಿಯಲ್ಲಿದ್ದಾಗ ಆ್ಯಂಡ್ ಥ್ರೂ ಔಟ್ ಪ್ರೆಗ್ನೆನ್ಸಿ ಆಯುರ್ವೇದನೇ ತಗೊಂಡಿದ್ದು. ಡೆಲಿವರಿ ಸಹ ನಂದು ಆಯುರ್ವೇದ ಹಾಸ್ಪಿಟಲಲ್ಲಿ, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಹಾಸ್ಪಿಟಲಲ್ಲಿ ನಂದು ಡೆಲಿವರಿ ಆಗಿದ್ದು. ಆಫ್ಟರ್ ಡೆಲಿವರಿ ಆಲ್ಸೋ ನಾನು ಆಯುರ್ವೇದ ಟ್ರೀಟ್ಮೆಂಟ್ ಈಗಲೂ ಸಹ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಅಂತಂದ್ರೆ ಬ್ರೆಸ್ಟ್ ಫೀಡಿಂಗ್ ಮಾಡ್ತಿರೋದ್ರಿಂದ ಆ ಸಪ್ಲಿಮೆಂಟ್ಸ್ನೆಲ್ಲ ನಾನು ತಗೊಳ್ತಾ ಇದ್ದೀನಿ. ಆ್ಯಂಡ್ ಅದಿತಿಗೂ ಸಹ ಪೀಡಿಯಾಟ್ರಿಷಿಯನ್ ಅದಿತಿಗೆ ಆಯುರ್ವೇದ ಡಾಕ್ಟರೇ. ಸೊ ಅವರೇನೆ ಅದಿತಿಗೆ ಇವಾಗ ಪೀಡಿಯಾಟ್ರಿಷಿಯನ್ ಇರೋದು. ನಾವು ಅಲ್ಲೇನೆ ಕಂಟಿನ್ಯೂ ಮಾಡ್ತೀವಿ. ನಮಗೆ ಆಯುರ್ವೇದದ ಮೇಲೆ ನಮಗೆ ನಂಬಿಕೆ ಇದೆ ಆ್ಯಂಡ್ ನಮ್ಮನ್ನ ಆಯುರ್ವೇದ ಕಾಪಾಡ್ತಿದೆ ಅನ್ನುವಂತಹ ನಂಬಿಕೆ, ಆ್ಯಂಡ್ ಅದು ನಿಜ ಸಹ. ಸೊ ಅದಕ್ಕೋಸ್ಕರ ಅದಿತಿಗೆ ಹುಟ್ಟಿದಾಗ್ಲಿಂದನೂ ಸಹ ನಾವು ಸ್ವರ್ಣಬಿಂದು ಪ್ರಾಶನನ ಹಾಕ್ಸಿದೀವಿ. ಆ್ಯಂಡ್ ಈಗಲೂ ಅದಿತಿಗೆ ಕೆಲವು ಲೇಹ್ಯಗಳು, ಚೂರ್ಣಗಳು, ತುಪ್ಪಗಳು ಇದೆ. ಅದರಲ್ಲಿ ಸಾಕಷ್ಟು ಆಯುರ್ವೇದಿಕ್ ಮೆಡಿಸನ್ ಇದೆ. ಆ್ಯಂಡ್ ಒಂದು ವರ್ಷದವರೆಗೂ ನಾವು ಅದಿತಿಗೆ ಮನೆಯಲ್ಲೇ ನಮಗೆ ಕೊಟ್ಟಿದ್ರು ಟು ಅದಿತಿಗೆ ಹಾಕು ಅಂದ್ರೆ ಮಗುವಿಗೆ ಒಂದು ಲೇಹ್ಯ ಕೊಡೋದಕ್ಕೆ. ಅದರಲ್ಲಿ ಸ್ವರ್ಣ ಇತ್ತು ಅಂತ ನಾವು ಸ್ವರ್ಣ ಬಿಂದು ಪ್ರಾಶನನ ಎವ್ರಿ ಪುಷ್ಯ ನಕ್ಷತ್ರ ತಗೊಳ್ತಾ ಇರಲ್ಲ. ಡೈಲಿ ಅದಿತಿಗೆ ಎದ್ದಿದ ತಕ್ಷಣ ನಾನು ಆ ಒಂದು ಅವ್ರು ಕೊಟ್ಟಿದ್ದಂತಹ ಲೇಹ್ಯನ ಕೊಡ್ತಿದ್ದೆ. ಅದಕ್ಕೋಸ್ಕರ ನಾನು ಸ್ವರ್ಣ ಬಿಂದು ಪ್ರಾಶನನ ಅಂದ್ರೆ ಸಪ್ರೇಟ್ ಆಗಿ ತಗೊಂಡಿರ್ಲಿಲ್ಲ 1 ವರ್ಷದವರೆಗೂ. ಅದಾದ್ಮೇಲೂ ಸಹ ಅದಿತಿ ಲೋ ಬರ್ತ್ ವೇಟ್ ಮಗು ಆಗಿರೋದ್ರಿಂದ ಅದಿತಿ ವೇಟ್ ಅಂತಂದ್ರೆ ಎಕ್ಸ್ಪೆಕ್ಟೆಡ್ ವೇಟ್ ಅದಿತಿ ಬಂದಿರಲಿಲ್ಲ. ಅದಕ್ಕೋಸ್ಕರ ಅದೇ ಮೆಡಿಸನ್ ನಾನು 1 ವರ್ಷದವರೆಗೂ, 1.5 ವರ್ಷದವರೆಗೂ ನಾವು ಅದಿತಿಗೆ ಕಂಟಿನ್ಯೂ ಮಾಡ್ತಿದ್ವಿ. ಸೊ ಸ್ವರ್ಣಬಿಂದು ಪ್ರಾಶನ ಇಂಡೈರೆಕ್ಟ್ ಆಗಿ ನಾವು ತಗೊಂಡಿದೀವಿ, ಅಂತಂದ್ರೆ ಅದಿತಿಗೆ ಕೊಡ್ಸಿದೀವಿ. ಸೊ ಅದಕ್ಕೋಸ್ಕರನೇ ನಾನು ಇನಿಷಿಯಲಿ ಹೇಳಿದೆ, ಅದಿತಿಗೂ ಸಹ ಸ್ವರ್ಣಬಿಂದು ಪ್ರಾಶನನ ನಾವು ಮಾಡಿಸಿದೀವಿ, ಹಾಕ್ಸಿದೀವಿ ಅಂತ. ಅದಕ್ಕೋಸ್ಕರ ನಾನು ಹೇಳಿದೆ. ಸೊ ಈಗ್ಲೂ ಸಹ ಈಗ 1.5 ವರ್ಷ ಅದಿತಿಗೆ ಮುಗೀತು. ಈಗ ಇನ್ನೊಂದ್ಸಲ ನೆಕ್ಸ್ಟ್ ನಾವು ಫಾಲೋ ಅಪ್ ಹೋದಾಗ ಅದಿತಿ ಆಲ್ಮೋಸ್ಟ್ ವೇಟ್ ಆಗಿದ್ದಾರೆ, ಎಕ್ಸ್ಪೆಕ್ಟೆಡ್ ವೇಟ್ ಆಗಿದ್ದಾರೆ. ಈಗ ನೆಕ್ಸ್ಟ್ ಇಂದ ನಾವು ಸ್ವರ್ಣಬಿಂದು ಪ್ರಾಶನ ಎವ್ರಿ ಮಂತ್ ಹೋಗಿ ಹಾಕ್ಸ್ಕೊಳ್ಬೇಕು ಅಥವಾ ಡಾಕ್ಟರ್ ಅದನ್ನ ಡಿಸೈಡ್ ಮಾಡ್ತಾರೆ. ಅದಾದ್ಮೇಲೆ ನಾನು ಅಪ್ಡೇಟ್ ಕೊಡ್ತೀನಿ, ನಾನು ಹೋದಾಗ ಏನೇನೆಲ್ಲ ಫಾಲೋ ಮಾಡ್ತೀನಿ ಅಂಡ್ ಯಾವ್ದನ್ನ I will update you everything all about it. So ಇದು ಅಂದ್ರೆ ಕಂಪ್ಲೀಟ್ ಅಪ್ಡೇಟ್ ಅಬೌಟ್ ಸ್ವರ್ಣಬಿಂದು ಪ್ರಾಶನ ಅಂಡ್ ಅದಿತಿಗೆ ಆ ಒಂದು ಅದಿತಿಗೆ ಮೆಡಿಸನ್ ಅಲ್ಲೇ ಸ್ವರ್ಣ ಬಿಂದು ಅಥವಾ ಚಿನ್ನ ಲೇಹ ಅಂತಂದ್ರೆ ಲೇಹ್ಯದಲ್ಲಿ ಚಿನ್ನ ಇರೋದ್ರಿಂದ ಅದಿತಿಗೆ ಗ್ರಾಸ್ಪಿಂಗ್ ಪವರ್ ತುಂಬಾ ಚೆನ್ನಾಗಿದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಅಂಡ್ ಅವರ memory power, cognitive development and ಅವರ ಒಂದು ಬೋವಲ್ ಸಿಸ್ಟಮ್ ಇರಬಹುದು. ಅಂದ್ರೆ ನನಗೆ ಈ ಒಂದು ಸುವರ್ಣ ಬಿಂದು ಪ್ರಾಶನದ ಬಗ್ಗೆ ಗೊತ್ತಿರೋದ್ರಿಂದ ಅದಿತಿಗೆ ಅವರ ಒಂದು ಮೈಲ್ ಸ್ಟೋನ್ ಇರ್ಬೋದು ಅಥವಾ ಅವರ ಒಂದು ಕಂಪ್ಲೀಟ್ ಡೆವಲಪ್ಮೆಂಟ್ ನ ನೋಡಿದಾಗ ಓಕೆ, ಸ್ವರ್ಣಬಿಂದು ಪ್ರಾಶನ ಅದಿತಿಗೆ ಹೆಲ್ಪ್ ಆಗಿದೆ ಅನ್ನುವಂತಹ ಒಂದು ನಂಬಿಕೆ ನನಗೆ ಇದೆ. ಅಂಡ್ ಇದು ಹೆಲ್ಪ್ ಆಗ್ತಿದೆ ಅವ್ರಿಗೆ. ಮೆಮೊರಿ ಪವರ್ ಚೆನ್ನಾಗಿದೆ, ಗ್ರಾಸ್ಪಿಂಗ್ ಪವರ್ ತುಂಬಾ ಚೆನ್ನಾಗಿದೆ. ಅಂಡ್ I don't know, ಆ ಒಂದು ಅಂದ್ರೆ ಸ್ವರ್ಣಬಿಂದು ಪ್ರಾಶನಾನು ಹೆಲ್ಪ್ ಮಾಡಿದೆ Aditi to get International Book of Records ಕಡೆಯಿಂದ ಆ ಒಂದು ಅವಾರ್ಡ್ ಬರೋದಕ್ಕೆ ಅದನ್ನು ಸಹ ಹೆಲ್ಪ್ ಆಗಿದೆ. ಏನಕ್ಕಂತಂದ್ರೆ ಗ್ರಾಸ್ಪಿಂಗ್ ಪವರ್ ಆ ಒಂದು ಆಸ್ಪೆಕ್ಟ್ಗೆ ತುಂಬಾ ಬೇಕಾಗಿತ್ತು, ಅದು ಅದಿತಿಗೆ ಇದೆ. ಅಂಡ್ ಬೋವಲ್ ಸಿಸ್ಟಮು ಚೆನ್ನಾಗಿದೆ, potty training almost Aditi complete ಮಾಡ್ತಾ ಇದ್ದಾರೆ. ಅಂಡ್ ಅವರ ಒಂದು ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ಅಂಡ್ ಅವರ ಒಂದು ರೋಗ ತಡೆಯುವಂತಹ ಒಂದು ರೆಸಿಸ್ಟೆನ್ಸ್ ಪವರ್ ತುಂಬಾ ಚೆನ್ನಾಗಿದೆ. She is very strong, she is very healthy, we are blessed. So ನೀವು ಇದನ್ನ ಹಾಕಿಸಿ, ಈ ಒಂದು ಎಲ್ಲ ಬೆನಿಫಿಟ್ಸ್ ಇದರಿಂದ ನೀವು ಪಡೆಯಬಹುದು. ಸೊ ಇದಾಗಿತ್ತು ಆಲ್ ಅಬೌಟ್ ಸ್ವರ್ಣಬಿಂದು ಪ್ರಾಶನ. ಇನ್ನು ಏನಾರ ನಿಮಗೆ ಡೌಟ್ಸ್ ಇದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನ ಕಮೆಂಟಲ್ಲೇ ರಿಪ್ಲೈ ಮಾಡ್ತೀನಿ ಅಥವಾ ಇನ್ನೊಂದು ವಿಡಿಯೋ ಮಾಡಿ, ಇನ್ನೊಂದು ಸಿಂಪಲ್ ವಿಡಿಯೋ ಮಾಡಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. So see you all. ಎಲ್ಲರೂ ಸ್ವರ್ಣಬಿಂದು ಪ್ರಾಶನನ ಮಕ್ಕಳಿಗೆ ಹಾಕಿಸಿ. 16 ವರ್ಷದವರೆಗೂ ಮಕ್ಕಳಿಗೆ ಹಾಕಿಸುವಂತಹ ಟೈಮ್ ನಿಮಗೆ ಇರುತ್ತೆ. ಯಾವುದು ಲೇಟ್ ಅಲ್ಲ, ಯಾವುದು ಬೇಗ ಅಲ್ಲ, ಈಗಲೂ ನೀವು ಹಾಕಿಸಬಹುದು. So you have to be prepared ಅಷ್ಟೇ. So see you in the next video. Take care all of you, love you all. Please subscribe to my channel. Don't forget to subscribe to my channel and Aditi Krishna YouTube channel. ಆ ಒಂದು ಯೂಟ್ಯೂಬ್ ಚಾನಲ್ ಏನು ಅಂತಂದ್ರೆ ಮಕ್ಕಳ ಆಕ್ಟಿವಿಟೀಸ್ ರಿಲೇಟೆಡ್ ವಿಡಿಯೋ ಆ ಚಾನಲ್ ಅಲ್ಲಿ ಇದೆ, ಅದನ್ನು ಹೋಗಿ ನೀವು ಚೆಕ್ ಮಾಡಿ. So see you, tata, bye, love you all, bye.